ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನನ್ನ ನಮಸ್ಕಾರ. ನಾನು ಶಕುಂತಲಾ. ಸೊ ಸ್ವಲ್ಪ ಗ್ಯಾಪ್ ಆಯಿತು, ಒಂದು 10-15 ಡೇಸ್ ಆಯ್ತು ಅನಿಸುತ್ತೆ. ಮತ್ತು ನಾವು ನನ್ನ ಎಲ್ಲ ಆತ್ಮೀಯ ಬಂಧುಗಳ ಜೊತೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆಯೇ ಇವತ್ತು ಜ್ಯುವೆಲರಿ ಇದೆ, ಏನು 1 ಗ್ರಾಮ್ ಜ್ಯುವೆಲರಿ ಇದೆ, ಅದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ಸಣ್ಣ ಟಿಪ್ಸ್ ಅಂತಾದರೂ ತಿಳ್ಕೊಳ್ಳಿ, ಅಥವಾ ಎಲ್ಲರಿಗೂ ಗೊತ್ತಿರೋವಂಥದ್ದು ಏನಪ್ಪ ಅಂದರೆ, ಯಾರನ್ನ ನಾವು ತುಂಬ ಇಷ್ಟಪಡಬೇಕು, ಯಾರನ್ನ ನಾವು ತುಂಬ ಇಷ್ಟಪಡಬೇಕು ಅಂದರೆ ಅದು ನಾವು ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಕಾಣುತ್ತಲ್ಲ ಬಿಂಬ, ನಮ್ಮದೇ. ನಮ್ಮನ್ನು ನಾವು ತುಂಬ ಇಷ್ಟಪಡಬೇಕು, ನಮ್ಮನ್ನು ನಾವು ತುಂಬ ಪ್ರೀತಿಸಬೇಕು, ನಮ್ಮನ್ನು ನಾವು ತುಂಬ ಗೌರವಿಸಬೇಕು, ನಮ್ಮನ್ನು ನಾವು ತಿದ್ಕೋಬೇಕು ಅಲ್ವಾ? ಹಾಗೆಯೇ ನಗು ಅನ್ನೋದು, ಸೊ ಏನೇ ಒಂದು ನಾವು ಎಷ್ಟೇ ಚೆನ್ನಾಗಿರಲಿ, ಎಷ್ಟೇ ಅಲಂಕಾರ ಮಾಡ್ಕೊಂಡಿರಲಿ, ಆ ನಗು ಅನ್ನೋದೊಂದು ಇಲ್ಲದೇ ಇದ್ದರೆ ಆ ಮುಖದಲ್ಲಿ ಏನೋ ಒಂದು ಕಡಿಮೆ ಇದೆ ಅನ್ನೋ ಹಾಗಿರುತ್ತೆ. ಸದಾ ನಗ್ತಾ ಇರಬೇಕು, ಖುಷಿಯಾಗಿರಬೇಕು. ಕಮೆಂಟ್ ಮಾಡೋರು ನೂರಾರು ಜನ ಇರ್ತಾರೆ. ಏನೋ ಒಂದು ನಮ್ಮನ್ನು ನೋಡಿ, ಅಯ್ಯೋ ಏನು ಇವ್ರು ಯಾವಾಗಲೂ ಇಷ್ಟೊಂದು ಖುಷಿಯಾಗಿರ್ತಾರೆ, ಇವ್ರಿಗೇನಾದರೂ ಮಾಡಿ ಹರ್ಟ್ ಮಾಡೋವಾಗ ಏನಾದರೂ ಮಾಡಬೇಕು ಅನ್ನೋರು ಇರ್ತಾರೆ. ತಲೆನೇ ಕೆಡಿಸ್ಕೋಬಾರ್ದು. ನಾವು ಯಾವಾಗಲೂ ಖುಷಿಯಾಗಿ ಆರಾಮಾಗಬೇಕು. ಖುಷಿಯಾಗಿ ನಗ್ತಾ ನಗ್ತಾ ಇದ್ದಷ್ಟು ನಾವು ಇನ್ನೂ ಚಿಕ್ಕವ್ರು ಆಗ್ತಾ ಇರ್ತೀವಿ ಅಂತ ದೊಡ್ಡವರು ಹೇಳಿರೋ ಮಾತಿದೆ. ಸೊ ಎಲ್ಲರೂ ಅಷ್ಟೇ ಸದಾ ಖುಷಿಯಿಂದ ಸದಾ ನಗ್ತಾ ಇರಿ. ಕಷ್ಟ ಸುಖ ಎಲ್ಲ ಬರುತ್ತೆ ಹೋಗುತ್ತೆ, ಯಾವುದು ಜೊತೆಯಲ್ಲಿ ಇರೋದಿಲ್ಲ. ಸೊ ನಾವು ಯಾವಾಗಲೂ ನಗ್ನಗ್ತಾ ಖುಷಿಯಿಂದ ಇರಬೇಕು. ಸೊ ಇದೊಂದು ನನ್ನ ಸಣ್ಣ ಸಲಹೆ. ನಗ್ತಾ ಎಲ್ಲರೂ ಖುಷಿಯಿಂದ ಇರಿ. ಏನೇ ಕಷ್ಟ ಬಂದರೂ ಫಸ್ಟ್ ನಮ್ಮ ಹೆಣ್ಮಕ್ಳು ಬರೋದೇ ಕಣ್ಣಲ್ಲಿ ನೀರು. ಅದು ಸುಳ್ಳು ಮಾಡಬೇಕು. ನಾವು ಯಾವಾಗಲೂ ಅಷ್ಟೇ ಖುಷಿಯಿಂದ ನಗ್ತಾ ಇರಬೇಕು, ಓಕೆನಾ? ಮಾತಾಡೋಕ್ಕೆ ಬಿಟ್ಟರೆ ನಾನೊಂದು ಟಾಪಿಕ್ನ ಇವತ್ತೆಲ್ಲ ಅದೇ ಮಾತಾಡ್ತೀನಿ. ಓಕೆ, ಇಲ್ಲಿ ಈಗ ನಾನು ಜ್ಯುವೆಲರಿ ಏನಿದೆ 1 ಗ್ರಾಮ್ ಜ್ಯುವೆಲರಿ, ಸೊ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಗೋಲ್ಡ್ ಕವರಿಂಗ್ ಜ್ಯುವೆಲರಿ ಎಲ್ಲ ವಿತ್ ಪ್ರೈಸ್ ನಾನು ತೋರಿಸ್ತೀನಿ. ಸೊ ನಿಮಗೆ ಯಾರಿಗಾದರೂ ಬೇಕಿದ್ದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲ ಫೋಟೋ ತೊಗೊಳ್ಳಿ ಅದರದ್ದು, ನನಗೆ ಕಳಿಸಿದ್ರೆ ನಾನು ಡೀಟೇಲ್ಸ್ ಹೇಳ್ತೀನಿ. ಪ್ರೈಸ್ ಈಗಲೂ ಹೇಳಿರ್ತೀನಿ, ವಿತ್ ಪ್ಯಾಕಿಂಗ್ ಇದೆ. ಸೊ ಇದು ಮತ್ತು ಏನದು ಜುಮ್ಕಿ ಮತ್ತು ಇದು ವಿತ್ ಪರ್ಲ್ದು ಬಂದಿದೆ, ಗೋಲ್ಡ್ ಕವರಿಂಗ್ದು. ಇದು ನಿಮಗೆ ಪ್ರೈಸು ಜಸ್ಟ್ 550, ಓನ್ಲಿ 550, ಓನ್ಲಿ 550. ಅದಕ್ಕೆ ಇಯರಿಂಗ್ಸು ಮತ್ತು ಹಾರ ಬರುತ್ತೆ, 550. ಹಾಗೆಯೇ ತುಂಬ ಟ್ರೆಂಡ್, ಈಗ ತುಂಬ ಟ್ರೆಂಡಿಂಗ್ ಇರೋದಿದು. ಕಾಸಿನ ಸರ ಬರುತ್ತೆ, ಅದಕ್ಕೆ ಜುಮ್ಕಿ ಬರುತ್ತೆ.
ಕಾಸಿನ ಸರ, ಇದಕ್ಕೆ ಜುಮ್ಕಿ ಬರುತ್ತೆ. 650, 650. ಕಾಸಿನ ಸರ, ಇದಕ್ಕೆ ಈ ಥರ ಜುಮ್ಕಿ ಬರುತ್ತೆ. ಲಕ್ಷ್ಮಿ ಇದಿರೋದು 650. ಸೇಮ್ ಅದರಲ್ಲೇ ಡಾಲರ್ ಮಾತ್ರ ಚೇಂಜ್ ಇದೆ, ಡಾಲರ್ ಚೇಂಜ್ ಇದೆ. ಸೇಮ್ ಅಷ್ಟೇ, 650. ಎರಡು ಡಿಸೈನ್ ಇದೆ ಇದು. ಮತ್ತು ಇದೊಂದು ಸ್ಟೋನ್ ಫುಲ್ ಗೋಲ್ಡ್ ಫಿನಿಶಿಂಗ್ ಥರ ಇದೆ, ತುಂಬ ಚೆನ್ನಾಗಿದೆ. ಗೋಲ್ಡ್ ಫಿನಿಶಿಂಗ್ ಥರ ಇದೆ. ಇದು ನಿಮಗೆ 950 ಆಗುತ್ತೆ. ಮ್ಯಾಂಗೋ ಡಿಸೈನ್ ಇದೆ, ಗ್ರೀನ್, ಲೈಟ್ ಗ್ರೀನ್ ಸ್ಟೋನ್ ಒಂದೊಂದು ಬಂದಿದೆ. 950. ಸಣ್ಣ ಸಣ್ಣ ಓಲೆ ಬಂದಿದೆ ನೋಡಿ, ಇನ್ನೂ ಹತ್ರ ತೋರಿಸ್ತೀನಿ. ಹಾಂ, ಸಣ್ಣ ಸಣ್ಣ ಓಲೆ ಬಂದಿದೆ, ಸಿಂಪಲ್. ಇದು ಅಷ್ಟೇ, 600 ಇದೆ. ಈ ಥರ ಡಾಲರ್ ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ. ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು 650, 650. ಅದರಲ್ಲಿ ಗೋಲ್ಡ್ ಕಲರು ಇದೆ, 650. ಇನ್ನೊಂದು ಈ ಥರ ಟ್ರೆಂಡಿ ಬೀಡ್ಸಲ್ಲಿ ಬರುತ್ತಲ್ವ, ಮ್ಯಾಚಿಂಗ್ ಸ್ಯಾರಿ ಮ್ಯಾಚಿಂಗ್ಗೆ ಚೆನ್ನಾಗಿರುತ್ತೆ. ಇದಕ್ಕೆ ಜುಮ್ಕಿ ಬರುತ್ತೆ, ಓಲೆ ಜುಮ್ಕಿ ಬರುತ್ತೆ. 550, 550. ಇದರಲ್ಲಿ ಎರಡು ಕಲರ್ ಇದೆ, ಮರೂನ್ ಒಂದಿದೆ, ಇದಕ್ಕೂ ಜುಮ್ಕಿ ಬರುತ್ತೆ. 550. ಇದಷ್ಟೇ 550. ಸಿಂಗಲ್ ಅಮೇರಿಕನ್ ಸ್ಟೋನ್ ಜುಮ್ಕಿ ಬೇಕಾದರೆ ಜುಮ್ಕಿ ಇದೆ. ಪ್ರೈಸು ನಿಮಗಿದು 450 ಬೀಳುತ್ತೆ ನೋಡಿ, 450 ಇದೆ, 450. ಸೇಮ್ ಇದು ಅಷ್ಟೇ, 450, 450. ಸೊ ಸಿಂಪಲ್ ಏನು ಜ್ಯುವೆಲರಿ ಇದೆ ತೋರಿಸಿದ್ದೀನಿ. ಮತ್ತು ಸ್ಟಡ್ಸು ಇರುತ್ತೆ, ಸ್ಟಡ್ಸು ತೊಗೊಬೋದು. ಇದೆಲ್ಲ 300, 350 ಆ ಥರ ಇರುತ್ತೆ. ಏನೂ ಅದು ಶೇಡ್ ಆಗೋದಿಲ್ಲ. ಹಾಗೆ ಇದೊಂದಿದೆ ಸೆಟ್ಟು, ಫುಲ್ ಹೆವಿ ಇದೆ ಇದು.
ಚೆನ್ನಾಗಿದೆ ನೋಡಿ, ಫುಲ್ ಹೆವಿ ಇದೆ ಇದು. 650. ಇದಕ್ಕೆ ಜುಮ್ಕಿ 650. ಸೊ ಜಸ್ಟ್ ಕಲೆಕ್ಷನ್ಸು ನೋಡಿ ತೋರಿಸಿದ್ದೀನಿ ಆಲ್ರೆಡಿ. ಫುಲ್ ತುಂಬ ಇದೆ. 1 ಗ್ರಾಮ್ ಗೋಲ್ಡ್ ಇದರಲ್ಲೂ ನಿಮ್ಗೆ ಬೇಕಿದ್ದರೆ ನಾನು ಅದು ಏನಾದರೂ ಪಿಕ್ಚರ್ಸ್ ಕಳಿಸ್ತಾ ಇರ್ತೀನಿ ನೋಡಿ, ವಿತ್ ಪ್ರೈಸ್ ಕಳಿಸ್ತೀನಿ. ಯಾವುದಾದ್ರೂ ಬೇಕಾದರೆ ಇಮ್ಡಿಯೇಟ್ ಸೆಲೆಕ್ಟ್ ಮಾಡಿ. ಇದೆಲ್ಲ ಏನೋ ಈಗ ತೋರಿಸಿದ್ದೀನಿ. ಏನಾದರೂ ಬೇಕಿದ್ದರೆ ಫೋಟೋ ಇಟ್ಕೊಂಡಿರಿ, ಮತ್ತು ಕಳಿಸಿ. ಹಾಗೆಯೇ ಇಯರಿಂಗ್ಸು, ಸ್ಟಡ್ಸು ಈ ಥರ ಇರುತ್ತೆ. ತುಂಬಾ ಇದೆ, ತುಂಬ ವೆರೈಟಿ ಇದೆ. ಡೈಲಿ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಈ ಜುಮ್ಕಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಫಿನಿಶಿಂಗು, ಸ್ಟೋನ್ ಇದು ಎಲ್ಲ ಚೆನ್ನಾಗಿದೆ. ಇದೆಲ್ಲ ಪ್ರೈಸ್ ನಿಮಗೆ ಜಸ್ಟ್ ಇದು 550 ಇದೆ, 550 ಇದೆ. ಕೆಂಪು ಕಲ್ಲು ಅಂತಾರಲ್ಲ, ಕೆಂಪು ಕಲ್ಲು ವಿತ್ ಪರ್ಲು ಎಲ್ಲ ಇದೆ. ಇದೆಲ್ಲ 300. ಹಾಂ, ಇದು ನೋಡಿ 300, 300. ಸೊ ವಿಸಿಟ್ ಮಾಡಿ. ನಾನು ಅದೇ ಪದೇ ಪದೇ ಹೇಳೋದು. ಈಗ ಆಲ್ರೆಡಿ ನಾನು ಈ ಜ್ಯುವೆಲರಿದು ಏನಿದೆ ಕಲೆಕ್ಷನ್ಸ್ ಇನ್ನೂ ತುಂಬ ಇದೆ. ಅದರಲ್ಲಿ ಈಗ ಬಂದಿರೋವಂಥದ್ರಲ್ಲಿ ನಾನೆಲ್ಲ ತೋರಿಸಿದ್ದೀನಿ ನಿಮಗೆ. ಹಾಗೆಯೇ ಲೆಗಿಂಗ್ಸು, ದುಪ್ಪಟ್ಟ, ಸ್ಯಾರೀಸು, ನ್ಯೂ ಕಲೆಕ್ಷನ್ ಸ್ಯಾರೀಸು ಎಲ್ಲ ಇರುತ್ತೆ. ಯಾವಾಗ ಬೇಕಾದರೂ ಬರ್ಬೋದು. After 5 o'clock Saturday Sunday ಇದ್ದೇ ಇರ್ತೀನಿ. ಕಾಲ್ ಮಾಡಿಕೊಂಡು ಬನ್ನಿ, ಶಾಪಿಂಗ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಖಂಡಿತ ದಯವಿಟ್ಟು ಹೇಳಿ. ಸೊ ಯಾವಾಗಲೂ ನಗ್ತಾ ಇರೋಣ, ಖುಷಿಯಾಗಿರೋಣ. Thank you so much.